ಬದಲಾವಣೆ ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಅವರು ಹೋಗಿ ಹೋಮ್ ಮಿನಿಸ್ಟರ್ಗೆಲ್ಲ ಹೋಗಿ ಕೆಲವರಲ್ಲ ಇಲ್ಲಿ ಮಿನಿಸ್ಟರ್ ಇನ್ಯಾರು ಅವರೆಲ್ಲ ಹೋಗಿ ಏನೋ ಪಾಪ ಪ್ರಯತ್ನ ಪಟ್ಟೇನ ಬರ್ಸಿದಾರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬಂದಿದ್ರು ಅವ್ರದ್ದೇನು ಕೇಳೋ ಅವಶ್ಯಕತೆ ಇಲ್ಲ ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು ನಮಗೂ ಕಾನೂನು ಗೊತ್ತಿದೆ ಅದನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು ಮಾಡ್ತೀವಿ ಆಗತ್ತೆ ಬದಲಾಗಿ ಆಗುತ್ತೆ ಒಳ್ಳೆ ಕಥೆ ಐತಲ್ಲಾ ನೀವ್ ಹೆಸರು ಆಗಬೇಕಾದ್ರೆ ಒಂದು ಅಫಿಡವಿಟ್ ಮಾಡ್ಕೊಂಡು ಹೆಸರು ಬದಲಾವಣೆ ಮಾಡ್ಕೋಬೋದಂತ ನಮ್ ಸ್ಟೇಟ್ ಸಬ್ಜೆಕ್ಟ್ ಅದು ಕೊಟ್ಟಿದ್ದಾರೆ ನಿಮ್ಮ ಚಂದ್ರ ಮೇಲೆ ಆರೋಪ ಮಾಡಿದ್ದಾರೆ ಆರ್ ತಿಂಗಳಿಂದ ನಂಗೆ ಎಲ್ಲೂ ಓಡಾಡಾಕ ಆಗ್ತಿಲ್ಲ ಕೊಲೆ ಶಿವಕುಮಾರ್ ಡಿ ಕೆ ಸುರೇಶ್ ಮತ್ತೆ ಹನುಮಂತ ಲೋಕುನವ್ರು ಮತ್ತೆ ಕ್ರಿಸ್ಮಸ್ ಸುಮಾರು ನಾಲ್ಕು ಜನ ನನ್ನ ಕೊಲೆ ಮಾಡೋಕೆ ನೇರವಾಗಿ ಪ್ರಯತ್ನ ಪಡ್ತಿದ್ದಾರೆ ಯಾವತ್ತ ಬೇಕಾದ್ರೂ ಕೊಲೆ ಆಗ್ಬೋದು ಮತ್ತೆ ಅವ್ರ್ ಎಲೆಕ್ಷನ್ ಗು ಕೂಡ ರೆಡಿ ಆಗ್ತಿದ್ದಾರೆ ಓಟ್ ಹಾಕೊಂಡು ದಿನ ನೋಡ್ಕೊಳ್ತೀವಿ ಹೌದು ನಾವು ಡಿಲ್ಡಿಂಗ್ ಬಂದಾಗೆಲ್ಲ ನಮ್ಮ ಟೆಂಪಲ್ ಕಾಂಗ್ರೆಸ್ ಕಾಂಗ್ಲೆ ಭೇಟಿ ಮಾಡಿ ಜರ ಶಕ್ತಿ ಭೇಟಿ ಮಾಡಿ ಒಂದು ಕೊಟ್ಟು ಬೆಂಗಳೂರಲ್ಲಿ ಭೂಮಿ ಪೂಜೆ ಮಾಡ್ತಾ ಇದೀವಿ ನೋರ್ ಕಚೇರಿ ಕಟ್ಟೋಕ್ಕೆಲ್ಲ ಸಿದ್ಧತೆ ಮಾಡ್ಕೊಡ್ತಾ ಇದೀವಿ ಅದೆಲ್ಲ ಅವ್ರೂ ಎಲ್ಲ ಸಿದ್ಧತೆ ಮಾಡ್ಕೊಟ್ಟಿದ್ದಾರೆ ನಮ್ಮವ್ರಿಗೆಲ್ಲ ಸೊ ಒಂದತ್ತು ದಿನ ನನಗೆ ಟೈಮ್ ಕೊಟ್ಟು ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು ಯಾವತ್ತು ಡೇಟ್ ಕೊಟ್ಟರೆ ಅವತ್ತು ಉಪಯೋಗ ಸರ್ ಪಾರ್ಟಿ ಡೆವಲಪ್ಮೆಂಟ್ ಬಗ್ಗೆ ಏನಾದ್ರು ಎಲ್ಲ ಏನು ಮಾಡೋದ್ ಅವರಿಗೆಲ್ಲ ಕಂಪ್ಲೀಟ್ ಎಲ್ಲ ಗೊತ್ತಿದೆ ಸೊ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ಗಳಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಅಂತ ಹೇಳಿದೀವಿ ಅಸೆಂಬ್ಲಿ ಮುಂದ ತಕ್ಷಣ ಎಲ್ಲಾ ಮಿನಿಸ್ಟರ್ ಕಂಪಲ್ಸರಿ ಎಲ್ಲಾ ಅಸೆಂಬ್ಲಿ ಸೆಗ್ಮೆಂಟ್ ವರ್ಕರ್ಸ್ ಮೀಟಿಂಗ್ ಮಾಡಬೇಕು ಅದೆಲ್ಲ ವಿತ್ ರಿಪೋರ್ಟ್ ವಿತ್ ಫೋಟೋಸ್ ಎಲ್ಲ ಕೊಡ್ಬೇಕು ಕಳಿಸಿ ಅಂತ ಹೇಳಿದ ಚರ್ಚೆ ಅಧಿಕಾರ ಬದಲಾವಣೆ ಹಸ್ತಾಂತರ ಇಲ್ಲ ಏನಿಲ್ಲ ನಾವ್ ನಾವ್ ಅದ್ರ ಬಗ್ಗೆ ಯಾವ ವಿಚಾರನೂ ಮಾತಾಡಬೇಕಲ್ಲ ಎಲೆಕ್ಷನ್ಸ್ ಎಲ್ಲ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ ಲೋಕಲ್ ಬಾಡಿ ಎಲೆಕ್ಷನ್ ಮಾಡ್ಬೇಕು ಅಂತ ಹೇಳಿ ಮಾಡ್ತೀವಿ ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಅವರು ಹೋಗಿ ಹೋಮ್ ಮಿನಿಸ್ಟರ್ಗೆಲ್ಲ ಹೋಗಿ ಕೆಲವರಲ್ಲ ಇಲ್ಲಿ ಮಿನಿಸ್ಟರ್ ಅಲ್ಲ ಅಂದ್ರೆ ಕುಮಾರಸ್ವಾಮಿ ಅವರು ಸರ್ ಅವರೆಲ್ಲ ಹೋಗಿ ಪಾಪ ಪ್ರಯತ್ನ ಪಟ್ಟ ಬರ್ಸಿದ್ದಾರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬಂದಿದ್ರು ಅವ್ರೇನು ಕೇಳೋ ಅವಶ್ಯಕತೆ ಇಲ್ಲ ಸ್ಟೇಟ್ ಸಬ್ಜೆಕ್ಟ್ ಇದು ನಮಗೂ ಕಾನೂನು ಗೊತ್ತಿದೆ ಅದನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡಬೇಕು ಮಾಡ್ತೀವಿ ಒಳ್ಳೆ ಕಥೆ ಆಯ್ತಲ್ಲ ನೀವು ಹೆಸರು ಹಾಕಬೇಕಾದ್ರೆ ಒಂದು ಅಫಿಡವಿಟ್ ಮಾಡ್ಕೊಂಡು ಹೆಸರು ಬದಲಾವಣೆ ಮಾಡ್ಕೋಬಹುದಂತೆ ನಮ್ ಸ್ಟೇಟ್ ಸಬ್ಜೆಕ್ಟ್ ಅದು